ನಮಸ್ತೆ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ.
ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? Welcome back to Shobhavenkat vlogs Kannada. ಎಲ್ಲರಿಗೂ ನಮಸ್ತೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು Healthy lifestyle ಅಂತ. ಸೊ ಏನು ಇದು Healthy lifestyle? ತುಂಬ ಈಸಿಯಾಗಿ, ತುಂಬ ಕಷ್ಟ ಏನಿರೋದಿಲ್ಲ. ಈಸಿಯಾಗಿ ನಾವು ತೊಗೊಂಡ್ರೆ ನಮ್ಮ ಜೀವನನ ಆರಾಮಾಗಿ ನಾವು ತೊಗೊಂಡೋಗ್ಬೋದು ಅಂತಲೇ ಹೇಳ್ಬೋದು. ಬನ್ನಿ, ನಮಗೇನಾದರೂ ಇನ್ ಕೇಸ್ ಹುಷಾರಿಲ್ಲ ಅಂತಂದಾಗಲೂ ಅವಾಗವಾಗ ಹುಷಾರು ತಪ್ತಾ ಇರ್ತೀವಿ. ಸಣ್ಣ ಪುಟ್ಟ ವಿಚಾರ ತುಂಬ ಸೆನ್ಸಿಟಿವ್ ಆಗಿಬಿಟ್ಟಿರುತ್ತೆ ಬಾಡಿ. ಹುಷಾರು ತಪ್ಪೋದು ಅಂತಂದರೆ ಕೋಲ್ಡು, ನೆಗಡಿ, ಜ್ವರ ತಪ್ಪು ಬರ್ಬೋದು, ಈ ಥರ ಆಗ್ತಾ ಇರುತ್ತೆ. ಸಣ್ಣ ಪುಟ್ಟ ರೀಸನ್ಗಳಿಗೆಲ್ಲ ನಾವು ಹುಷಾರು ತಪ್ತಾ ಇರ್ತೀವಿ ಅಂತಂದರೆ ನಮ್ಮ ಬಾಡಿಯಲ್ಲಿ ಇಮ್ಯೂನ್ ಸಿಸ್ಟಮ್ ತುಂಬಾ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಾವು ಜಾಸ್ತಿ ಟೆನ್ಷನ್ ಮಾಡ್ಕೋತಾ ಇರ್ತೀವಿ, ಸರಿಯಾಗಿ ಊಟ ಮಾಡಲ್ಲ, ಇನ್ ಟೈಮ್ ನಿದ್ದೆ ಮಾಡಲ್ಲ, ಯಾವ ಟೈಮ್ಗೆ ಏನು ಮಾಡಬೇಕು ಅವೆಲ್ಲ ಗೊತ್ತಿರೋದಿಲ್ಲ. ಹಸ್ವಾದಾಗ ಊಟ ಮಾಡೋದು, ನಿದ್ದೆ ಬಂದಾಗ ಮಲ್ಕೊಳ್ಳೋದು, ಮೊಬೈಲ್ ನೋಡ್ತಾ ಇರೋದು, ಅತಿಯಾಗಿ TV ನೋಡ್ತಾ ಇರೋದು, ಕೂತಿರೋ ಜಾಗದಲ್ಲೇ ಕೂತ್ಕೊಳ್ಳುವಂಥದ್ದು. ಸೊ ಇದೆಲ್ಲ ನಮ್ಮ ಅನ್ಹೆಲ್ದಿ ಲೈಫ್ ಸ್ಟೈಲ್ ಅಂತಲೇ ಹೇಳ್ಬೋದು. ಸೊ ಈಸಿಯಾಗಿ ಹೇಗೆ ನಮ್ಮ ಆಯುಷ್ ವೃದ್ಧಿಗೆ ಹಾಗೂ ಆರೋಗ್ಯ ವೃದ್ಧಿಗೆ ಸರಳವಾಗಿ ನಾವು ಹೇಗೆ ನಮ್ಮ ದಿನನಿತ್ಯ ಮಾಡುವಂಥ ಕೆಲಸಗಳಲ್ಲಿ ಅನುಸರಿಸಿಕೊಂಡು ಹೇಗೆ ನಾವು ನಮ್ಮ ಆರೋಗ್ಯ ವೃದ್ಧಿಸ್ಕೊಳ್ಳೋದು ಅಂತ ಸರಳವಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವಂಥದ್ದು. ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತಂದರೆ ಸೂರ್ಯ ಉದಯಿಸುವಂಥ 40ರಿಂದ 45 ನಿಮಿಷಗಳ ಮೊದಲನೇದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಈ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಎದ್ದೇಳೋದ್ರಿಂದ ನಮ್ಮ ಬ್ರೈನು ತುಂಬ ಆ್ಯಕ್ಟಿವ್ ಆಗಿರುತ್ತೆ, ಶುದ್ಧವಾದಂಥ ಉಸಿರಾಡುವುದಕ್ಕೆ ಯೋಗ್ಯವಾಗಿರುವಂಥ ಗಾಳಿ ಸಿಗುತ್ತೆ. ಸೊ ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದು ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಕರ್ಮ ಕೆಲಸಗಳಂತ ಇರುತ್ತಲ್ಲ, ಸೊ ಇದನ್ನು ಮುಗಿಸ್ಕೊಂಡ್ರೆ ಅರ್ಧ ಕಾಯಿಲೆಗಳು ವಾಸಿ ಆಗಿಬಿಡುತ್ತೆ. ಸೊ ಹಾಗಾಗಿ ಮುಗಿಸ್ಕೊಂಡು ಬಂದು ಹಲ್ಲುಜ್ಕೊಂಡು ಸ್ವಲ್ಪ 2 ಗ್ಲಾಸ್ ಬಿಸಿನೀರು ಕುಡಿತು ಅಂತಂದರೆ ನಮ್ಮ ಕಾಲು ಭಾಗ ದಿನ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಈ ಎಕ್ಸಸೈಸು, ಯೋಗ ಅನ್ನೋದು ತುಂಬಾ ಇಂಪಾರ್ಟೆಂಟು. ಒಂದು 35 to 40 minute ನಾವು ಯೋಗ ಹಾಕಿ ಅಥವಾ ಎಕ್ಸಸೈಸು, ವರ್ಕೌಟ್ ಮಾಡೋದಕ್ಕಾಗಲಿ ಅಥವಾ ವಾಕ್ ಜಾಗಿಂಗ್ ಮಾಡೋದಕ್ಕಾಗಲಿ ನಾವು ಟೈಮ್ ಕೊಟ್ಟರೆ ನಮ್ಮ ಬಾಡಿ ತುಂಬ ಫಿಟ್ಟಾಗಿರುತ್ತೆ. ಅರ್ಧ ಕಾಯಿಲೆಗಳನ್ನು ನಾವು ನಮ್ಮ ದೇಹದಿಂದ ಹೊರಗಡೆ ಹಾಕ್ಬೋದು ಅಂತಲೇ ಹೇಳ್ಬೋದು. ಯಾರೆಲ್ಲ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ ಇವಾಗಿನಿಂದಾನೇ. ಸೊ ಯೋಗ ಮಾಡ್ಬೋದು, ಜಾಗಿಂಗ್ ಮಾಡ್ಬೋದು. ಯೋಗ ಅನ್ನೋದು ತುಂಬ ಅದ್ಭುತವಾಗಿರುವಂಥ ವರ್ಕೌಟ್ ಅಂತಲೇ ಹೇಳ್ಬೋದು. ಸೊ ನಮ್ಮ ವಯಸ್ಸು ಆಗದೇ ಇರೋ ರೀತಿ ಕಾಣಿಸ್ಕೋಬೇಕು ಅಂತಂದ್ರೂ ಯೋಗ, ವರ್ಕೌಟು, ಧ್ಯಾನ ಇದನ್ನೆಲ್ಲ ಮಾಡಿ ಮನಸ್ಸಿಗೆ ತುಂಬ ನೆಮ್ಮದಿನೂ ಸಿಗುತ್ತೆ, ದೇಹಕ್ಕೆ ರಿಲೀಫ್ ಅನಿಸುತ್ತೆ. ಸೊ ಬೆಸ್ಟ್ ವೇ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಇನ್ನೊಂದು ಮೈಗೆ ಸ್ನಾನ.
ನಮ್ಮ ಮೈ ಕ್ಲೀನಾಗಿರಬೇಕಪ್ಪ ಅಂತಂದರೆ ನಾವು ಸ್ನಾನ ಮಾಡಲೇಬೇಕು. ಸ್ನಾನ ಅಂತಂದರೆ ಬರೀ ನೀರಿಂದ ಸ್ನಾನ ಮಾಡೋದು ಯೋಗ್ಯನಾ? ಇಲ್ಲ. ಸ್ವಲ್ಪ ತುಂಬ ಬಿಸಿನೂ ಬೇಡ, ತುಂಬ ತಣ್ಣಗಿರುವಂಥ ನೀರು ಬೇಡ. ಎಣ್ಣೆ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡಬೇಕು. ಹೆಣ್ಣು ಮಕ್ಕಳಿತ್ತು ಅಂತಂದರೆ ಅರಿಶಿನ ಹಚ್ಚಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ನಮ್ಮ ಬಾಡಿಯಲ್ಲಿ ಶೀತಾಂಶ ಇತ್ತು ಅಂದರೆ ಕಮ್ಮಿ ಮಾಡುತ್ತೆ, ಬಾಡಿನ ಉಷ್ಣವಾಗಿ ಇಟ್ಕೊಳ್ಳುತ್ತೆ. ಸೊ ಹಾಗಾಗಿ ಅರಿಶಿನ ಹಚ್ಚಿ ಸ್ನಾನ ಮಾಡೋದು ತುಂಬ ಶ್ರೇಯಸ್ಸು ಹೆಣ್ಮಕ್ಳಿಗೆ. ಹಾಗೆಯೇ ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡೋದ್ರಿಂದ ತುಂಬ ಕಾಯಿಲೆಗಳನ್ನೆಲ್ಲ ಹೊರಗಡೆ, ನಮ್ಮ ದೇಹದಿಂದ ಹೊರಗಡೆ ಹಾಕ್ಬೋದು ಅಂತಲೇ ಹೇಳ್ತೀನಿ. ಇನ್ನು ನೆಕ್ಸ್ಟು ನಮ್ಮ ಪ್ರೇಯರನ್ನು ದೇವ್ರ ಮುಂದೆ ಇಡೋಣ. ನಮ್ಮ ಆರೋಗ್ಯ ಭಾಗ್ಯನ ಕೊಡು ಭಗವಂತ ಅಂತ ಬೇಡ್ಕೊಳ್ಳೋಣ. ನಮ್ಮ ಇಷ್ಟಾರ್ಥಗಳನ್ನು ದೇವ್ರ ಮುಂದೆ ಇಡೋಣ. ನಮ್ಮ ಈ ದಿನ ಚೆನ್ನಾಗಿರಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಹಾಗೆ ಇನ್ನು ಉಪಹಾರ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು, ಆದರೆ ತ್ಯಜಿಸಬಾರ್ದು. ಹಿತಮಿತವಾಗಿ ಒಳ್ಳೆ ಫುಡ್ ಇದೆಯಾ, ಹೆಲ್ದಿ ಫುಡ್ ತಿಂತಾ ಇದ್ದೀವಾ ಅಂತ ಅಬ್ಸರ್ವ್ ಮಾಡಿ ನಮ್ಮ ಬೆಳಗಿನ ಆಹಾರವನ್ನು ತಗೋಬೇಕು. ಯಾಕೆ ತ್ಯಜಿಸಬಾರ್ದು ಅಂತಂದರೆ, ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ಆ್ಯಕ್ಟಿವ್ ಆಗಿರಬೇಕು. ನಮ್ಮ ದಿನನಿತ್ಯದ ಕೆಲಸಗಳನ್ನೆಲ್ಲ ನಾವು ಕಂಪ್ಲೀಟ್ ಮಾಡಬೇಕು ಅಂದರೆ ನಮಗೆ ಶಕ್ತಿ ಬೇಕು. ಸೊ ಹಾಗಾಗಿ ನಾವು ಬೆಳಗಿನ ಆಹಾರವನ್ನು ಯಾವುದೇ ಕಾರಣಕ್ಕೂ ಉಪಹಾರವನ್ನು ತ್ಯಜಿಸಬಾರ್ದು. ಇನ್ನು ನೆಕ್ಸ್ಟು ನೀರನ್ನು ಚೆನ್ನಾಗಿ ತಗೋಬೇಕು. ನೀರನ್ನು ನಾವು ಎಷ್ಟು ಚೆನ್ನಾಗಿ ತಗೋತೀವಿ, ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಹಾಗೆ ನಮ್ಮ ಬಾಡಿ ಹೈಡ್ರೇಟ್ ಆಗಿರುತ್ತೆ, ಮತ್ತು ನಮ್ಮ ಕೂದಲಿಗೆ ತುಂಬ ಬೆನಿಫಿಟ್ ಇದೆ, ನಮ್ಮ ಬಾಡಿಗೆ ತುಂಬ ಬೆನಿಫಿಟ್ ಇದೆ ನೀರಿಂದ. ಸೊ ಒಂದು ಟೈಮ್ ಊಟನ ಸ್ವಲ್ಪ ಕಮ್ಮಿ ಮಾಡಿದ್ರೂ ಪರವಾಗಿಲ್ಲ, ನೀರು ಯಾವುದೇ ಕಾರಣಕ್ಕೂ ಕಮ್ಮಿ ಮಾಡಬೇಡಿ. ನೀರು ಮತ್ತು ತುಂಬ ಝೀರೋ ಕೊಲೆಸ್ಟ್ರಾಲ್ ಇರುವಂಥದ್ದು. ಸೊ ಹಾಗಾಗಿ ನೀರು ಚೆನ್ನಾಗಿ ಕುಡೀರಿ ಅಂತಲೇ ಹೇಳ್ತೀವಿ. ನೀರನ್ನ ಹೇಗಪ್ಪ ಕುಡಿಬೇಕು ಅಂತಂದರೆ, ನಮ್ಮ ದೇಹದ ತೂಕ ಮತ್ತು ಎತ್ತರಕ್ಕೆ ಕಂಪೇರ್ ಮಾಡಿ ನಾವು ನೀರು ಕುಡಿಬೇಕು. ಇವಾಗ ತುಂಬ ಆ್ಯಪ್ಗಳಿದೆ, ಗೂಗಲ್ ಮಾಡಿದ್ರೆ ಸಿಗುತ್ತೆ. ನಾವು ನೀವು ಹೇಗೆ ತಗೋಬೇಕು ದಿನಕ್ಕೆ ಅಂತ ಮಾಡಿದ್ರೆ ಬೇಕಾದಷ್ಟು ಆ್ಯಪ್ಗಳು ಸಿಗುತ್ತೆ. ಸೊ ನೀವು ಆ ಥರ ಮಾಡಿದ್ರೂ ನೀರು ತಗೋಬೇಕು. ನಿಮ್ಮ ಎತ್ತರ ಮತ್ತು ನಿಮ್ಮ ತೂಕಕ್ಕೆ ಅನುಗುಣವಾಗಿ ನೀರು ಸೇವಿಸೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಊಟಕ್ಕೆ ಬಂತು ಅಂದರೆ, ನಾವು ತಗೋತಾ ಇರುವಂಥ ಮಧ್ಯಾಹ್ನದ ಊಟದಲ್ಲಿ ಎಲ್ಲ ಪೋಷಕಾಂಶಗಳಿದೆಯಾ? ಸ್ವಲ್ಪ ಚಪಾತಿ ಇರಬೇಕು, ರೈಸ್ ಇರಬೇಕು, ಪಲ್ಯ ಇರಬೇಕು, ಕಾಳುಗಳಿರಬೇಕು, ತರಕಾರಿಗಳಿರಬೇಕು. ಸೊ ಹೀಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳೆಲ್ಲ ಇದೆಯಾ ಅಂತ ನೋಡಿ ನಾವು ತಗೊಳ್ಳೋದು ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಊಟ ಆದಮೇಲೆ ಒಂದು 5ರಿಂದ 10 ನಿಮಿಷ ಊಟ ಮಾಡಿದ ತಕ್ಷಣವೇ ವಾಕ್ ಮಾಡಿದ್ರೆ ಸಾಕು. ಒಂದು 15 ನಿಮಿಷ 20 ನಿಮಿಷ ವಾಕ್ ಮಾಡಿದ್ರೆ ಸಾಕು. ಊಟ ಆದಮೇಲೆ ಒಂದು 15 ನಿಮಿಷ ವಾಕು. ನೆಕ್ಸ್ಟು ಮಧ್ಯಾಹ್ನ ಒಂದು ಅರ್ಧ ಗಂಟೆ ಊಟ ಆದ ಒಂದು ಅರ್ಧ ಗಂಟೆ 1 ಗಂಟೆ ಬಿಟ್ಟು ಒಂದು 15 ನಿಮಿಷ ಒಂದು 10 ನಿಮಿಷ ಸ್ವಲ್ಪ ನಿದ್ರೆ ಮಾಡೋದ್ರಿಂದ, ಅಂತ ಅಂದರೆ ನಾವು ಮಲ್ಕೋತೀವಲ್ವ, ಸೊ ಆವಾಗ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ ಮೆದುಳಿಂದ ಹಿಡಿದು ಕಾಲಿನವರೆಗೂ. ಸೊ ಹಾಗಾಗಿ BP ಇದ್ದರೆ BP control ಆಗಿ ಬರುತ್ತೆ. ಮತ್ತು ಮನಸ್ಸಿಗೆ ಏನಾದ್ರೂ ಕಿರಿಕಿರಿ ಆ ಥರ ಇತ್ತು ಅಂತಂದ್ರೂ ಸ್ವಲ್ಪ ನಮ್ಮ ಕಂಟ್ರೋಲಿಗೆ ಬರುತ್ತೆ. ಸೊ ಹಾಗಾಗಿ ನೆಮ್ಮದಿ ಸಿಗುತ್ತೆ.
ಒಂದು 5ರಿಂದ 10 ನಿಮಿಷ ನಿದ್ದೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗಂತ 3ರಿಂದ 2 ಗಂಟೆ 3 ಗಂಟೆ ನಿದ್ದೆ ಹೊಡೆದ್ಬಿಡಿ, ಊಟ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ ಅಂತ ನಿದ್ದೆ ಮಾಡೋದು ಅಷ್ಟು ಒಳ್ಳೆಯದಲ್ಲ. 2 ಗಂಟೆ 3 ಗಂಟೆ ಒಂದು 5-10 ನಿಮಿಷ it's fine, ಮಲ್ಕೋಬೋದು. ನೆಕ್ಸ್ಟ್ ಇನ್ನೊಂದೇನಪ್ಪ, ಸಂಜೆ ಡಿಟಾಕ್ಸ್ ಡ್ರಿಂಕ್ ಏನಾದರೂ ತೊಗೊಳ್ಳಿ. ಸೊ ಎರಡೆರಡು ಗಂಟೆಗೊಮ್ಮೆ ಏನಾದರೂ ಹಸಿವಾಗುತ್ತೆ ಅಂತ ತಿಂತಾನೆ ಇರ್ತಾರಲ್ಲ, ಸೊ ತಿನ್ನೋದ್ರ ಬದಲು ಏನಾದರೂ ಫ್ರೂಟ್ಸ್, ಸೀಸನಲ್ ಫ್ರೂಟ್ಸ್ ತೊಗೊಳ್ಳಿ, ಅಥವಾ ಡಿಟಾಕ್ಸ್ ಗ್ರೀನ್ ಟೀ ಇರ್ಬೋದು ಅಥವಾ ಬ್ಲ್ಯಾಕ್ ಟೀ ಇರ್ಬೋದು, ಈ ಥರ ಏನಾದರೂ ತೊಗೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ಇನ್ನು ಸಂಜೆ ಅಂತಂದರೆ ವಾಕ್ ಮಾಡೋ ಸಮಯ ಬಂತು ನೋಡಿ. ಆಗಲೇ ಯೋಗ, ಎಕ್ಸಸೈಸ್, ವಾಕು ನಿಮಗೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಯೋಗ ಮಾಡ್ತೀನಿ ಅಂತ, ಧ್ಯಾನ ಮಾಡ್ತೀನಿ ಅಂತಂದರೆ ಸಂಜೆ ಟೈಮು ಎಕ್ಸಸೈಸ್, ವರ್ಕೌಟ್ಸ್ ಏನಾದರೂ ಮಾಡಿ, ವಾಕ್ ಮಾಡಿ, ಜಾಗ್ ಮಾಡಿ, ಈ ಥರ ಮಾಡಿ. ಇನ್ನು ಊಟದ ವಿಷಯಕ್ಕೆ ಬರ್ತೀನಿ ಅಂತಂದರೆ 8 ಗಂಟೆಯ ಒಳಗಡೆನೆ ನಮ್ಮ ಊಟದ ಮುಗಿಸ್ಕೊಬಿಡ್ಬೇಕು, ಊಟದ ಸಮಯನ ಮುಗಿಸ್ಕೋಬೇಕು. ನಾವು ತಿಂತಾ ಇರೋ ಊಟದಲ್ಲಿ ರಾತ್ರಿ ಹಿತಮಿತವಾಗಿ ಇರಬೇಕು ಊಟ. ಸೊ ಮಧ್ಯಾಹ್ನ ನಾವು ಸ್ವಲ್ಪ ಎಕ್ಸ್ಟ್ರಾ ಊಟ ತಿಂದ್ರೂ ಪರವಾಗಿಲ್ಲ, ಜೀರ್ಣ ಆಗುತ್ತೆ. ಟೈಮ್ ಒಂದು 6 ಅವರ್ ಟೈಮ್ ಗ್ಯಾಪ್ ಇರುತ್ತಲ್ವ, ಸೊ ಹಾಗಾಗಿ ನಾವು ಮಲಗೋವರೆಗೂ 6 ಅವರ್ ಗ್ಯಾಪ್ ಇರುತ್ತಲ್ಲ, ಸೊ ಹಾಗಾಗಿ ಜೀರ್ಣ ಆಗುತ್ತೆ. ಇನ್ನು ರಾತ್ರಿಯ ಊಟ ನಮಗೆ ಹಿತಮಿತವಾಗಿ ಇರಬೇಕು, ಮಿತವಾಗೇ ಊಟ ತಗೋಬೇಕು. ಸ್ವಲ್ಪನೇ ರೈಸು, ನೀವು ಏನು ಫುಡ್ ತಗೋತೀರ ಅದ್ರ ಮೇಲೆ ನಿಮ್ಮ ಆರೋಗ್ಯಕ್ಕೆ ಬಿಟ್ಟದ್ದು. ಆ ಫುಡ್ಡಲ್ಲಿ ಹಿತಮಿತವಾಗಿರಲಿ, ಸ್ವಲ್ಪ ಮಜ್ಜಿಗೆ ಇರಲಿ, ತುಂಬ ಒಳ್ಳೆಯದು ಮಜ್ಜಿಗೆ ರಾತ್ರಿ ಟೈಮ್ ಕುಡಿಯೋದ್ರಿಂದ. ಸೊ ಹಾಗಾಗಿ ಮತ್ತೆ ಇನ್ನೊಂದು ನೆಕ್ಸ್ಟ್ ಸ್ಟೆಪ್ಪು, ನಾವು ಮಲ್ಕೊಳ್ಳೋದಕ್ಕಿಂತ ಮುಂಚೆ 2 ಅವರ್ ಮುಂಚೆನೇ ನಾವು ಊಟ ಮಾಡಿದ್ರೆ ತುಂಬ ಒಳ್ಳೆಯದಲ್ವ. ಸೊ ಹಾಗಾಗಿ 8 ಗಂಟೆ ಒಳಗಡೆ ಊಟ ಮುಗಿಸ್ಕೊಂಡ್ರೆ ನಾವು ರಾತ್ರಿ ಒಂದು ಫ್ಯಾಮಿಲೀಸ್ ಜೊತೆ ಒಂದು ಅರ್ಧ ಗಂಟೆ, ಒಂದು 1 ಅವರ್ ಫ್ಯಾಮಿಲಿಗೆ ಟೈಮ್ ಕೊಡ್ಬೋದು, ಅಥವಾ ನಮ್ಗೆ ಇಷ್ಟವಾಗಿರುವಂಥ ಮ್ಯೂಸಿಕ್ನ ನಾವು ಕೇಳ್ಬೋದು. ಮನಸ್ಸು ತುಂಬ ರಿಲ್ಯಾಕ್ಸ್ ಆಗುತ್ತೆ. ಬೆಳಿಗ್ಗೆಯಿಂದ ದಣಿದು ಕೆಲಸ ಮಾಡ್ಕೊಂಡು ಬಂದಿರ್ತೀವಿ, ಒಳ್ಳೆ ನಿದ್ದೆಗೆ ನಾವು ಜಾರ್ಬೋದು. ಸೊ ಹಾಗಾಗಿ 2 ಅವರ್ ಮುಂಚೆನೇ ಊಟ ಮಾಡೋದು ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ನಮ್ಮ ಕಣ್ಣಿಗೆ, ನಮ್ಮ ದೇಹಕ್ಕೆ 8ರಿಂದ 8 ಗಂಟೆ, ಒಂದು 7ರಿಂದ 8 ಗಂಟೆ ನಿದ್ದೆ ಅವಶ್ಯಕವಾಗಿರುತ್ತೆ. ಸೊ ಹಾಗಾಗಿ ನೀವು ಬೇಗ ಮಲ್ಕೊಂಡ್ರೆ ಬೇಗ ಎದ್ದೇಳುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸೊ ನೋಡಿ, ಈಸಿಯಾಗಿ ನಾವು ಮಾಡ್ತಿರುವಂಥ ಇದರಲ್ಲೇ ಅಲ್ಪ ಸ್ವಲ್ಪ ಚೇಂಜ್ ಮಾಡ್ಕೋತಾ ಇದ್ದೀವಿ ಅಷ್ಟೇ. ಸೊ ಮೇಯ್ನು ಜಂಕ್ ಫುಡ್ ತಿನ್ನೋದು ಕಮ್ಮಿ ಮಾಡ್ಕೋಬೇಕು. ಮತ್ತು ಮನೆಯಲ್ಲೇ ಮಾಡಿರುವಂಥ ಫುಡ್ಗಳಿಗೆ ಜಾಸ್ತಿ ನಾವು ಒತ್ತನ್ನು ಕೊಟ್ಟರೆ ನಮ್ಮ ಆರೋಗ್ಯ ನಮ್ಮ ಕೈಲೇ ಇದೆ. ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಯೋಚನೆ ಮಾಡೋಕ್ಕೆ ಭಗವಂತ ನಮಗೆ ಬುದ್ಧಿ ಕೊಟ್ಟಿದ್ದಾನೆ. ಈ ಮನುಷ್ಯ ಜೀವನ ಅನ್ನೋದು ನಿಜವಾಗ್ಲೂ ಅಮೂಲ್ಯವಾಗಿರೋದು. ಈ ಅಮೂಲ್ಯವಾಗಿರುವಂಥ ಜೀವನನ, ಆರೋಗ್ಯನ, ಆಯುಷ್ಯವನ್ನು ವೃದ್ಧಿಸ್ಕೊಳ್ಳೋಕ್ಕೆ ನಮ್ಮ ಕೈಯಲ್ಲೇ ನಮ್ಮ ಆರೋಗ್ಯದ ಗುಟ್ಟಿದೆ. ಬನ್ನಿ, ಪ್ರಯತ್ನ ಪಡೋಣ. ಇದಿಷ್ಟು ನಾನು ನನ್ನ ದಿನಚರಿ ಬಗ್ಗೆ ಹೇಳಿದೆ. ನೀವು ಟ್ರೈ ಮಾಡಿ ನಿಮ್ಮ ಆರೋಗ್ಯನ ವೃದ್ಧಿಸ್ಕೊಳ್ಳಿ. ನಮಸ್ತೆ. ತುಂಬ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ, ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರಿಗೆ ತುಂಬ ದೂರದಿಂದ ನಾನು ಥ್ಯಾಂಕ್ಸ್ನ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಾನು ಬರ್ತೀನಿ ನೆಕ್ಸ್ಟ್ ಇನ್ನೂ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ ಜೊತೆ. ನಮಸ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you for watching.